ಕೇಂದ್ರ ಸರ್ಕಾರದಿಂದ gst ಸರಳೀಕರಣ Arkalgud ಶಾಸಕ a manju ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೀದಿ ವ್ಯಾಪಾರಿಗಳನ್ನ ಮನಸ್ಸಿನಲ್ಲಿಟ್ಟು ಕಡಿತ ಅನ್ಸುತ್ತೆ. ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನೋಂದಣಿ ಮಾಡಿರುವಂತ ಎಲ್ರಿಗೂ ಇದರಲ್ಲಿ ಸೌಕರ್ಯ ಸಿಕ್ಕಿದೆ. ಕೇಂದ್ರ ಸರ್ಕಾರ ದೂರಾಲೋಚನೆಯನ್ನ ಸ್ವಾಗತಿಸ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋದು, ಸ್ವಾಗತ ಮಾಡ್ತಾ ಇದ್ದಾರೆ. ಸೊ ಇದನ್ನ ಬೀದಿ ವ್ಯಾಪಾರಿಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಇದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋದು.
ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಕೂಡ ಸ್ವಾಗತ ಮಾಡ್ತೀನಿ. ಇದರಲ್ಲಿ ಮಾಡಿರ್ತಕ್ಕಂಥದ್ದಕ್ಕೆ ಮೊದಲು ಬೀದಿ ವ್ಯಾಪಾರಿಗಳಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಅವರ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬಹುಶಃ ಈ ರೀತಿ ಮೊದಲು 4 ಸ್ಲ್ಯಾಬ್ ಇದ್ದಿದ್ದನ್ನು ಈಗ 2 ಸ್ಲ್ಯಾಬ್ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ GSTಯ ಕಟ್ಟೋರಿಗೆ ಒಂದು ಹರ್ಷ ತಂದಿದೆ. ಒಂದು ಕಾನೂನು ಪ್ರಕಾರವಾಗಿ ಎಲ್ಲರೂ ಕೂಡ ಒಂದು ವ್ಯವಹಾರ ಮಾಡೋದಕ್ಕೆ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಸರ್, ಇದರಿಂದ ರೈತರಿಗೆ ಮತ್ತು ಯಾರು ಒಂದಷ್ಟು ಪೇಷಂಟ್ಸ್ಗಳಿದ್ರು ಅವ್ರಿಗೂ ಕೂಡ ಭಾಳಷ್ಟು ದೊಡ್ಡ ಅನುಕೂಲ.
ಅಲ್ಲಲ್ಲ, ಇದರಲ್ಲಿ ರೈತರು ಅಂತಲ್ಲ, ಭಾರತ ದೇಶದ ಯಾರೇ ಪ್ರಜೆಗಳಿದ್ರು ವ್ಯವಹಾರ GST ಏನು ಒಂದು ನೋಂದಣಿ ಮಾಡಿರ್ತಾರೆ. ನೋಂದಣಿ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಇದರಲ್ಲಿ ಸೌಕರ್ಯ ಸಿಕ್ಕಿದೆ. ರೈತ ಇರ್ಬೋದು, ಬಿಸ್ನೆಸ್ ಪೀಪಲ್ ಇರ್ಬೋದು, ಯಾರು ಇರ್ಬೋದು, ಎಲ್ರಿಗೂ ಸೌಕರ್ಯ ಸಿಕ್ಕಿರೋದ್ರಿಂದ ದೂರಾಲೋಚನೆಯನ್ನು ಮಾಡಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದಕ್ಕೆ ನಾನು ನಿಜವಾಗ್ಲೂ ಕೂಡ ಸ್ವಾಗತ ಮಾಡ್ತೀನಿ. ಇದು ಕೇಂದ್ರ ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಕೂಡ ಸ್ವಾಗತ ಮಾಡ್ತೀನಿ. ಇದರಲ್ಲಿ ಮಾಡಿರ್ತಕ್ಕಂಥದ್ದಕ್ಕೆ ಮೊದಲು ಬೀದಿ ವ್ಯಾಪಾರಿಗಳಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಅವರ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬಹುಶಃ ಈ ರೀತಿ ಮೊದಲು 4 ಸ್ಲ್ಯಾಬ್ ಇದ್ದಿದ್ದನ್ನು ಈಗ 2 ಸ್ಲ್ಯಾಬ್ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ GSTಯ ಕಟ್ಟೋರಿಗೆ ಒಂದು ಹರ್ಷ ತಂದಿದೆ. ಒಂದು ಕಾನೂನು ಪ್ರಕಾರವಾಗಿ ಎಲ್ಲರೂ ಕೂಡ ಒಂದು ವ್ಯವಹಾರ ಮಾಡೋದಕ್ಕೆ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಸರ್, ಇದರಿಂದ ರೈತರಿಗೆ ಮತ್ತು ಯಾರು ಒಂದಷ್ಟು ಪೇಷಂಟ್ಸ್ಗಳಿದ್ರು ಅವ್ರಿಗೂ ಕೂಡ ಭಾಳಷ್ಟು ದೊಡ್ಡ ಅನುಕೂಲ.
ಅಲ್ಲಲ್ಲ, ಇದರಲ್ಲಿ ರೈತರು ಅಂತಲ್ಲ, ಭಾರತ ದೇಶದ ಯಾರೇ ಪ್ರಜೆಗಳಿದ್ರು ವ್ಯವಹಾರ GST ಏನು ಒಂದು ನೋಂದಣಿ ಮಾಡಿರ್ತಾರೆ. ನೋಂದಣಿ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಇದರಲ್ಲಿ ಸೌಕರ್ಯ ಸಿಕ್ಕಿದೆ. ರೈತ ಇರ್ಬೋದು, ಬಿಸ್ನೆಸ್ ಪೀಪಲ್.